Welcome back. Corona ವಾರಿಯರ್ಸ್ಗೆ ಕೊಂಚ ರಿಲೀಫ್ ಸಿಕ್ಕಿದೆಯಾ? ತಜ್ಞರ ತಂಡದಿಂದ ರಿಲೀಫ್ ಬಗ್ಗೆ ಸರ್ಕಾರಕ್ಕೆ ಶಿಫಾರಸು ಹೋಗಿದೆ. ಸೋಂಕಿತರ ಮನೆ ಮುಂದೆ ಸ್ಟಿಕ್ಕರ್ ಅಂಟಿಸೋದು ಬೇಡ, ಹತ್ತು ದಿನಕ್ಕೊಮ್ಮೆ ಲ್ಯಾಬ್ ಸಿಬ್ಬಂದಿಗೆ ರಜೆ ಕೊಡಬೇಕು, ಲ್ಯಾಬ್ಗೆ ಔಷಧಿ ಸಿಂಪಡಣೆ ಮಾಡಬೇಕು, ಜನ ತಾವೇ ಬಂದು ಪರೀಕ್ಷೆ ಮಾಡಿಸ್ಕೊಳ್ಳಬೇಕು. Breaking news. Covid ಸಿಬ್ಬಂದಿಗೆ ಉತ್ತಮ ಸೌಕರ್ಯ ನೀಡಬೇಕು, ತಜ್ಞರ ತಂಡದಿಂದ ರಿಲೀಫ್ ಬಗ್ಗೆ ಸರ್ಕಾರಕ್ಕೆ ಶಿಫಾರಸಾಗಿದೆ. ಕೋವಿಡ್ ಸಿಬ್ಬಂದಿಗೆ ಉತ್ತಮ ಸೌಕರ್ಯಗಳನ್ನು ಕೊಡಬೇಕು. ಡಾಕ್ಟರ್ ಮಂಜುನಾಥ್, ಡಾಕ್ಟರ್ ಸಚ್ಚಿದಾನಂದ ಅವರ ಟೀಮ್ ಈ ಸಲಹೆ ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ಹಿರಿಯ ವೈದ್ಯರ ಸಮಿತಿ ಶಿಫಾರಸು ಮಾಡಿದೆ. ಗುಡ್ ನ್ಯೂಸ್ ಆಗಬೇಕಿದು ನಿಜವಾಗ್ಲೂ. ಸೊ ಹಾಗಾಗಿ ಹತ್ತು ದಿನಕ್ಕೊಮ್ಮೆ ಲ್ಯಾಬ್ ಸಿಬ್ಬಂದಿಗೆ ರಜೆ ಕೊಡಬೇಕು ಅನ್ನುವ ಒಂದು ಶಿಫಾರಸನ್ನ ಹಿರಿಯ ವೈದ್ಯರು ಮಾಡಿದ್ದಾರೆ. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಸೌಮ್ಯ ಕಳಸ ಇದೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good morning Soumya.
Very good morning Harish.
I think ಇತ್ತೀಚಿನ ಬೆಳವಣಿಗೆ ನೋಡಿದಾಗ ಮತ್ತು corona ವಾರಿಯರ್ಸ್ಗಳಾಗುತ್ತಿರುವಂತಹ ನೋವನ್ನು ಗಮನಿಸಿದಾಗ ಈ ಕೆಲಸ ಆಗಬೇಕು ಅಂತ ನಮಗೆ ಅನಿಸುತ್ತೆ. ಏನಿದೆ ಶಿಫಾರಸಲ್ಲಿ, ಏನೇನು ಅಂಶಗಳನ್ನ ಗಮನಕ್ಕೆ ತಂದಿದ್ದಾರೆ ಸರ್ಕಾರಕ್ಕೆ?
ಹೌದು ಹರೀಶ್, ಯಾಕೆ ಅಂದ್ರೆ corona ಬಂದು ಈಗಾಗಲೇ ಆರು ತಿಂಗಳು. ಸೊ ಅಲ್ಲಿ ಶಿಫಾರಸಿನ ಸಮಿತಿನೇ ಹೇಳೋ ಪ್ರಕಾರ ಆರು ತಿಂಗಳ ಅನುಭವ ಇದೆ ನಮ್ಮ ರಾಜ್ಯಕ್ಕೆ ಈಗ ಅಂತ.
ಹ್ಮ್ ಹೌದು,
ಸೊ ಮೊದಲನೇ ಕೇಸ್ ಬಂದಾಗಿಂದ ಇವಾಗ ನೋಡಿದ್ರೆ ಸಾಕಷ್ಟು ಇದರಲ್ಲಿ ಏನು ಲ್ಯಾಬ್ಗಳ ಸಂಖ್ಯೆ ಜಾಸ್ತಿ ಆಗೋದಿರ್ಬೋದು, ಟೆಸ್ಟ್ಗಳ ಸಂಖ್ಯೆ ಜಾಸ್ತಿ ಆಗೋದು, ಜೊತೆಗೆ ಸೋಂಕಿತರ ಸಂಖ್ಯೆ, ಸಾವಿನ ಸಂಖ್ಯೆ ಕೂಡ ನಾವು ನೋಡ್ತಾನೆ ಇದೀವಿ ಏರಿಕೆ ಆಗ್ತಾ ಇರುವಂತದ್ದು. ಅದರ ಅರ್ಥ ಎಲ್ಲಾನು ಕಂಟಿನ್ಯೂ ಆಗ್ಬೇಕು ಇದೇ ರೀತಿ ಅಂತಲ್ಲ. ಯಾಕೆಂದ್ರೆ ಅಲ್ಲಿ ಕೆಲಸ ಮಾಡುವಂತವ್ರು ಲ್ಯಾಬ್ ಟೆಕ್ನಿಷಿಯನ್ಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ನರ್ಸ್ಗಳಿರ್ಬೋದು, ಪ್ರತಿಯೊಬ್ರು ಅವರು ಕೂಡ ಮನುಷ್ಯರೇ, ಅವರಿಗೂ ಒಂದು break ಬೇಕಾಗಿರುತ್ತೆ ಅಂತ.
they deserve it, they deserve it Soumya.
ಖಂಡಿತ ಹೌದು.
Hmm
ಹಾಗಾಗಿ ಈ ಒಂದು ಶಿಫಾರಸನ್ನ ಸರ್ಕಾರದ ಮುಂದೆ ಈ ಸಮಿತಿ ಮಾಡಿದೆ. ಒಂದು, ಎಲ್ಲಾ ಲ್ಯಾಬ್ಗಳಿಗೂ ಕೂಡ ಹತ್ತು ದಿನಕ್ಕೆ ಒಂದು ರಜೆ ಕೊಡಿ ಅಂತ.
okay
ಆ ಒಂದು ರಜೆ ಸುಮ್ನೆ ರಜೆ ಅಂತಲ್ಲ, ಒಂದು ಕಡೆ ಸ್ಟಾಫ್ಗೆ ರೆಸ್ಟ್ ಸಿಕ್ಕಂಗಾಗುತ್ತೆ, ಮತ್ತೊಂದು ಕಡೆ ಆ ಇಡೀ ಲ್ಯಾಬ್ ನ ಫ್ಯೂಮಿಗೇಟ್ ಮಾಡೋದಕ್ಕೆ ಸಹಕಾರಿಯಾಗುತ್ತೆ.
hmm yes yes
ಇಲ್ಲಿವರೆಗೆ ಅನಿವಾರ್ಯ ಆಗಿತ್ತು, ನಾನ್ ಸ್ಟಾಪ್ ಕೆಲಸಗಳು ಆಗ್ಲೇಬೇಕಾಗಿತ್ತು. ಹಾಗೆ ಆದ್ರೆ ನಿಧಾನವಾಗಿ ಲ್ಯಾಬ್ಗಳ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಪ್ರತಿಯೊಂದು ಲ್ಯಾಬ್ ಮೇಲಿನ ಒತ್ತಡವೂ ನಿಧಾನಕ್ಕೆ ಕಡಿಮೆ ಆಗ್ತಾ ಇದೆ. ಆ ಕಾರಣದಿಂದ ತಿಂಗಳಿಗೆ ಮೂರು ರಜೆ, ಹತ್ತು ದಿನಕ್ಕೆ ಒಂದು ಅಂದ್ರೆ ತಿಂಗಳಿಗೆ ಮೂರು ದಿನ ರಜೆ ಸಿಗುತ್ತೆ, ಅದು ಫೇರ್ ಅಂತ.
okay
ಅದ್ರ ಜೊತೆನಲ್ಲಿ ಡಾಕ್ಟರ್ಸ್, ನರ್ಸ್ಗಳು ಮತ್ತೆ ಯಾರ್ಯಾರು ಕೋವಿಡ್ ಡ್ಯೂಟಿನಲ್ಲಿ ಇದ್ದಾರೆ ಅವರಿಗೂ ವಾರಕ್ಕೆ ಒಂದು ರಜೆ, ಅವರಿಗೆ ವೀಕ್ ಆಫ್ ಅನ್ನೋದು ಅವರ ಹಕ್ಕು, ಅದು ಅವರಿಗೆ ಸಿಗ್ಲಿ.
right hmm
ಆ ರೆಸ್ಟ್ ಸಿಕ್ಕಿದ್ರೆ ಮುಂದಿನ ಆರು ದಿನ ಕೆಲಸ ಮಾಡೋದಕ್ಕೆ ಅವರೊಂಥರ ರೀಚಾರ್ಜ್ ಆದಂಗೆ ಆಗ್ತಾರೆ. ಅದು ಕೂಡ ಅವಶ್ಯಕತೆ ಇದೆ. ಯಾಕೆಂದ್ರೆ ಅವರು ತುಂಬಾ tired ಆದಾಗ ಆಬ್ವಿಯಸ್ಲಿ ಅವರು ರೋಗಿಗಳ ಮೇಲೆ ಕಾನ್ಸಂಟ್ರೇಟ್ ಮಾಡೋದು ಕಷ್ಟ ಆಗುತ್ತೆ.
yes
ಸೊ ಆರು ತಿಂಗಳು ನಿರಂತರವಾಗಿ ಕೆಲಸ ಮಾಡಿದರೆ ಇನ್ನಾದ್ರೂ ಎಲ್ಲವೂ ನಾರ್ಮಲ್ ಆಗ್ಲಿ ಅವರ ಮಟ್ಟಿಗೆ ಅನ್ನುವಂಥದ್ದನ್ನ ಈ ಒಂದು ಸಮಿತಿ ಶಿಫಾರಸ್ನಲ್ಲಿ ತುಂಬಾ ಸ್ಪಷ್ಟವಾಗಿ ತಿಳಿಸಿದೆ.
okay thank you so much Soumya Kalasa ಈ ಕ್ಷಣದ ಮಾಹಿತಿಗಾಗಿ. ಪತ್ನಿಗೆ corona ಬಂತು, ಆದರೆ ಪತಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಇದು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ನಡೆದಿರುವಂತಹ ಘಟನೆ. ಮೂರನೇ ಮಹಡಿಯಿಂದ ಜಿಗಿದು ಆತ್ಮಹತ್ಯೆಗೆ ಪತಿ ಯತ್ನಿಸಿದ್ದಾನೆ. ಮುತ್ತುರಾಜ ಶಿವಣ್ಣವರ್ ಅಂತ ಅವರ ಹೆಸರು. ಆತ್ಮಹತ್ಯೆಗೆ ಯತ್ನಿಸಿದ ಪತಿ. ಗಾಯಗೊಂಡಿರುವ ಮುತ್ತುರಾಜ್ಗೆ ಈಗ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ಗದಗ ಜಿಲ್ಲೆಯ ಸೂರಣಿಗಿ ಗ್ರಾಮದವರು ಮುತ್ತುರಾಜ್ ಶಿವಣ್ಣವರ್. ಹುಬ್ಬಳ್ಳಿಯ ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Breaking news.
ಆಸ್ಪತ್ರೆಯಲ್ಲಿ corona ಸೋಂಕಿತ ಆತ್ಮಹತ್ಯೆ ಮಾಡಿಕೊಂಡಿದ್ದಾರಂತೆ. ರಾಮನಗರ ಜಿಲ್ಲೆ ಚನ್ನಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಚನ್ನಪಟ್ಟಣದ ಹೊಟ್ಟಿಗನ ಹೊಸಳ್ಳಿ ಗ್ರಾಮದ ವ್ಯಕ್ತಿ ಆತ. Breaking news. Ramanagara ಜಿಲ್ಲೆ ಚನ್ನಪಟ್ಟಣದಿಂದ ಬರ್ತಿರುವಂತಹ breaking news. ಮೂರು ದಿನದ ಹಿಂದೆ ಆ ವ್ಯಕ್ತಿಗೆ ಸೋಂಕು ದೃಢಪಟ್ಟಿತ್ತು. ಕಳೆದ ರಾತ್ರಿ ನೇಣಿಗೆ ಶರಣಾಗಿದ್ದಾನೆ ಸೋಂಕಿತ ವ್ಯಕ್ತಿ. ಅಯ್ಯೋ, ಯಾಕೆ ಗುಣ ಆಗುವಂಥದ್ದಿದು? ಒಂದ್ ಸ್ವಲ್ಪ ದಿನ ಎಚ್ಚರಿಕೆಯಿಂದಿದ್ರೆ ಮುಗೀತು, ಟ್ರೀಟ್ಮೆಂಟ್ ಕೊಡ್ತಾರೆ, ಗುಣ ಆಗೋಗುತ್ತೆ. ಸೋಂಕಿತ ವ್ಯಕ್ತಿ ಇದೀಗ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸ್ಥಳಕ್ಕೆ ಎಂ ಕೆ ದೊಡ್ಡಿ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡ್ತಿದ್ದಾರೆ. ಈ ಕ್ಷಣ ನೋಡ್ತಿರುವಂತಹ ಬೆಳವಣಿಗೆ ರಾಮನಗರ ಜಿಲ್ಲೆ ಚನ್ನಪಟ್ಟಣದ ಹೊಟ್ಟಿಗನ ಹೊಸಳ್ಳಿ ಗ್ರಾಮದ ವ್ಯಕ್ತಿ ಆತ. ಮೂರು ದಿನದಿಂದ corona ದೃಢಪಟ್ಟಿತ್ತು. ಕಳೆದ ರಾತ್ರಿ ಆತ ನೇಣಿಗೆ ಶರಣಾಗಿದ್ದಾನೆ. ಇಲ್ಲಿಗೆ ನ್ಯೂಸ್.